Gubbi taluk Chelur ಹೋಬಳಿ ಬಿದರೆ ಗ್ರಾಮದಲ್ಲಿ ಗೋಕಟ್ಟೆ ರಕ್ಷಿಸಿ ಎಂದು ಗ್ರಾಮದ ಕೆಲವು ಮುಖಂಡರು ಹಾಗೂ ರೈತ ಸಂಘದವರು ಬಿದರೆ ಗ್ರಾಮದಿಂದ ಗುಬ್ಬಿ ತಾಲೂಕು ಕಚೇರಿವರೆಗೆ ಬೈಕ್ ರ್ಯಾಲಿಯನ್ನ ನಡೆಸಿದ್ರು.
ಬಗ್ಗೆ ತಲೆ ಕೆಡಿಸಿಕೊಳ್ಳದ ಜನಪ್ರತಿನಿಧಿಗಳಿಗೆ, ಗೋಕಟ್ಟೆಗಳನ್ನು ವಶಪಡಿಸಿಕೊಳ್ಳುತ್ತಿರುವ ಜನಪ್ರತಿನಿಧಿಗಳಿಗೆ, ಗೋಕಟ್ಟೆಗಳನ್ನು ನಾಶ ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ, ಗೋಕಟ್ಟೆಗಳನ್ನು ನಾಶ ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ, ಸ್ಥಳಕ್ಕೆ ಬರದ ತಹಶೀಲ್ದಾರ್ ಅವರಿಗೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿದರೆ ಗ್ರಾಮದ ಲೋಕೇಶ್, ಬಿದರೆ ಗ್ರಾಮದ ರಸ್ತೆ ಬದಿಯಲ್ಲಿರುವ ಗುಂಡಿಯನ್ನು ಮುಚ್ಚಿ ಜಮೀನಿಗೆ ದಾರಿ ಮಾಡಿಕೊಟ್ಟಿದ್ದಾರೆ. ಇದು ಗೋಕಟ್ಟೆಯಾಗಿದ್ದು ಅಕ್ರಮವಾಗಿ ಮಣ್ಣು ಒಡೆದಿರುವುದು ಅಕ್ಷಮ್ಯ ಅಪರಾಧ. ತಕ್ಷಣ ಅಂತವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯವನ್ನ ಮಾಡಿದ್ದಾರೆ.
ಹಾಗೂ ಅನಾಗರಿಕರು ಆ ಗೋಕಟ್ಟೆಗೆ ಮಣ್ಣೊಡೆದು ಗೋಕಟ್ಟೆಯನ್ನು ಮುಚ್ಚುವ ಪ್ರಯತ್ನ ಮಾಡಿದರು. ಆದ್ದರಿಂದ ಗ್ರಾಮಸ್ಥರು ಹಾಗೂ ರೈತರು ಎಲ್ಲ ಸೇರಿ PDO ಮತ್ತು ಮೇಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ದರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಕಾರಣ ಇಂದು ಬಿದರೆ ಗ್ರಾಮದಿಂದ ತಾಲೂಕು ಪಂಚಾಯಿತಿವರೆಗೆ ಬೈಕ್ ರ್ಯಾಲಿ ಹಾಗೂ ಬೈಕ್ ರ್ಯಾಲಿಯ ಮುಖಾಂತರ ಆಗಮಿಸಿ ತಪ್ಪಿತಸ್ಥರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಮತ್ತು ಬಿದರೆ ಗ್ರಾಮ ಪಂಚಾಯಿತಿಯ PDOವನ್ನು ತಕ್ಷಣ ಅಮಾನತುಗೊಳಿಸಬೇಕಾಗಿ ಬಿದರೆ ಗ್ರಾಮಸ್ಥರ ಪರವಾಗಿ ಹಾಗೂ ಕರ್ನಾಟಕ ರೈತ ಸಂಘ ಗುಬ್ಬಿ ಘಟಕದ ವತಿಯಿಂದ ಒತ್ತಾಯ ಮಾಡುತ್ತಿದ್ದೇವೆ.
ಜಿಲ್ಲಾ ರೈತ ಸಂಘದ ಸಂಘಟನಾ ಕಾರ್ಯದರ್ಶಿ ಅರೆಹಳ್ಳಿ ಮಂಜುನಾಥ್ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಅನೇಕ ಕೆರೆ ಕಟ್ಟೆಗಳಿದ್ದು ಯಾರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯವನ್ನ ಮಾಡಿದರು.
ಏನು ಪ್ರಾಣಿ ಪಕ್ಷಿಗಳು, ದನ ಕರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಜನಗಳಿಗೆ, ನಾಗರಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ರಾಜ ಮಹಾರಾಜರ ಕಾಲದಲ್ಲಿ ಇರ್ತಕ್ಕಂಥ ಗೋಕಟ್ಟೆಯನ್ನು ಕಟ್ಟಿದ್ರು. ಆ ಗೋಕಟ್ಟೆಯನ್ನು ಇವತ್ತು ಪ್ರಭಾವಿಗಳು ಏನು ಮಣ್ಣು ಸುರಿದು ಅದನ್ನು ವಶಪಡಿಸ್ಕೊಳಕ್ಕೆ ಹೊರಟಿದ್ದಾರೆ. ಇದು ಕಂಡು ಕಾಣದಂತೆ ತಾಲೂಕು ಆಡಳಿತ ಸುಮ್ಮನಿದೆ. ಈ ಕೂಡಲೇ ತಕ್ಷಣ ಬಂದು ತಹಶೀಲ್ದಾರ್ ಅವರು ಶಿಸ್ತು ಕ್ರಮ ಜರುಗಿಸ್ಬೇಕಾಯ್ತು. ಏಕೋ ಏನೋ ಗೊತ್ತಿಲ್ಲ, ಯಾವ ಪ್ರಭಾವದಿಂದ ಅವ್ರು ಸುಮ್ಮನಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಏನು ಬಿದರೆ ಗ್ರಾಮದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಮತ್ತು ಬಿದರೆ ಗ್ರಾಮಸ್ಥರಿಂದ ಇವತ್ತು ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಯಾವುದೇ ಕಾರಣಕ್ಕೂ ಆ ಮಣ್ಣನ್ನು ತೆರವುಗೊಳಿಸೋದಕ್ಕೆ ನಾವು ಅಲ್ಲೇ ಕೂತ್ಕೊಂತೀವಿ. ಇದಕ್ಕೆ
ಸರ್, ಇವತ್ತು ಬಿದರೆ ಒಂದೇನಾ?
ಕೆರೆಗಳ ಮಣ್ಣನ್ನು ತೆಗೆಸಿ ಹೂಳನ್ನು ತೆಗೆಸೋಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಮಾಡೋದು. ಆದರೆ ಎಲ್ಲೋ ಒಂದು ಕಡೆ ಕೆರೆ ಗೋಕಟ್ಟೆಗಳನ್ನು ಮುಚ್ಚಿ ತಮ್ಮ ಸ್ವಾಧೀನಕ್ಕೆ ತಗೊಳ್ತಾ ಇರ್ತಕ್ಕಂಥ ಪ್ರಭಾವಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕು, ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ನಾವು ಎಲ್ಲ ತಾಲೂಕಲ್ಲಿ ಎಲ್ಲ ಕೆರೆ ಕಟ್ಟೆಗಳನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ ಇವತ್ತು ಪ್ರತಿಭಟನೆ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ರೈತ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಗೋಕಟ್ಟೆಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಜನಪ್ರತಿನಿಧಿಗಳಿಗೆ, ಗೋಕಟ್ಟೆಗಳನ್ನು ವಶಪಡಿಸಿಕೊಳ್ಳುತ್ತಿರುವ ಜನಪ್ರತಿನಿಧಿಗಳಿಗೆ.
Chalukya News, ಜನರಿಗೋಸ್ಕರ.